ಪ್ರೆಗ್ನೆನ್ಸಿ ಹಾಗೂ ಲ್ಯಾಕ್ಟೇಷನ್ಗೆ ಹೆಲ್ಪ್ ಮಾಡುವಂತಹ ಬಾರ್ಲಿ ಸೂಪ್ ಹೇಗೆ ಮನೆಯಲ್ಲೇ ಮಾಡಬೇಕು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಕಪ್ ಬಾರ್ಲಿ, ವೆಜಿಟೇಬಲ್ಸ್ ನಿಮಗೆ ಇಷ್ಟ ಆಗಿರುವಂತಹದ್ದು ಚೂಸ್ ಮಾಡಬಹುದು. ನಾನಿಲ್ಲಿ ಕ್ಯಾರೆಟ್, ಬೀನ್ಸ್ ಹಾಗೂ ಕಾರ್ನ್ ನ ತಗೊಂಡಿದ್ದೀನಿ. ಬಾರ್ಲೆನ ಕ್ಲೀನ್ ಆಗಿ ವಾಶ್ ಮಾಡಿ ಅದನ್ನ ನೀವು ಡ್ರೈ ಮಾಡಬೇಕಾಗುತ್ತೆ. ಅದರ ನಂತರ ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಈಗ ರೋಸ್ಟ್ ಮಾಡಿರುವಂತಹ ಬಾರ್ಲೆನ ಪಲ್ಸ್ ಮೋಡಲ್ಲಿ ಗ್ರೈಂಡ್ ಮಾಡ್ಕೊಂತಾ ಇದ್ದೀನಿ. ಈ ರೀತಿ ಫೈನ್ ಪೌಡರ್ ಆಗಿ ನೀವು ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಈಗ ಪ್ರೆಷರ್ ಕುಕ್ಕರ್ ಅಲ್ಲಿ ಒಂದು ಟೇಬಲ್ ಸ್ಪೂನ್ ಬಟರ್ಗೆ ಐದರಿಂದ ಆರು ಬೆಳ್ಳುಳ್ಳಿ, ಕರಿಬೇವು ಹಾಗೂ ಒಂದು ಮೆಣಸಿನಕಾಯಿಯನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ವೆಜಿಟೇಬಲ್ಸ್, ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಗೂ ಪೆಪ್ಪರ್ನ ಸೇರಿಸೋಣ. ಎರಡು ಗ್ಲಾಸ್ ನೀರಿಗೆ ನಾಲ್ಕು ಟೇಬಲ್ ಸ್ಪೂನ್ ಬಾರ್ಲಿ ಪೌಡರ್ನ ಮಿಕ್ಸ್ ಮಾಡಬೇಕು. ಎರಡು ವಿಸಲ್ ಬರೋ ತನಕ ಇದನ್ನ ಬಾಯ್ಲ್ ಮಾಡೋಣ. ಐರನ್, ಫೋಲಿಕ್ ಆಸಿಡ್, ಫೈಬರ್ ಹಾಗೆ ಗ್ಯಾಲಕ್ಟೋಗಾಗ್ಸ್ ಕಾಂಪೋನೆಂಟ್ ಇರೋದ್ರಿಂದ ಪ್ರೆಗ್ನೆನ್ಸಿ ಹಾಗೂ ಲ್ಯಾಕ್ಟೇಷನ್ಗೆ ಇದು ಒಂದು ಬೆಸ್ಟ್ ಆಪ್ಷನ್ ಅಂತಾನೆ ನಾವು ಹೇಳ್ಬೋದು. ರೆಸಿಪಿಯನ್ನು ಟ್ರೈ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್.